ಹಾಯ್, ನಮಸ್ಕಾರ. ನಾನಂದ್ರೆ ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಇದೆ. ಏನು ಅಂತಂದ್ರೆ, ಈ ಒಂದು ಬೇಲೂರು ಭಾಗದಲ್ಲಿ ಜನರಿಗೆ ತುಂಬಾ ತೊಂದರೆ ಕೊಡ್ತಾ ಇದ್ದ ಹೆವಿ ಡೇಂಜರಸ್ ಹಾಗೆ ಅಷ್ಟೇ ಪವರ್ಫುಲ್ ಕಾಡಾನೆ ಕರಡಿಯನ್ನ ಸೆರೆ ಹಿಡಿಯಲಾಗಿದೆ. ಹಾಗಾದ್ರೆ ಈ ಒಂದು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ ಆನೆಗಳು ಯಾವುವು, ಮತ್ತೆ ಈ ಒಂದು ಬಲಿಷ್ಠವಾಗಿರ್ತಕ್ಕಂಥ ಕರಡಿ ಕಾಡಾನೆಗೆ ಮುಖ ಕೊಟ್ಟು ನಿಂತಿದ್ದ ಆನೆ ಯಾವುದು, ಮತ್ತೆ ಈ ಒಂದು ಸೆರೆ ಹಿಡಿಯಲಾಗಿರ್ತಕ್ಕಂಥ ಈ ಒಂದು ಆನೆಯನ್ನ ಯಾವ ಕ್ಯಾಂಪ್ಗೆ ಕರ್ಕೊಂಡೋಗಿ ಬಿಡ್ತಾರೆ ಅನ್ನೋ ವಿಚಾರಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ, ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಆ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಕರಡಿ ಈ ಒಂದು ಬೇಲೂರು ಭಾಗದಲ್ಲಿ ತನ್ನದೇ ಆದ ಹವಾ ಕ್ರಿಯೇಟ್ ಮಾಡಿತ್ತು. ನಾನು ನಡೆದಿದ್ದೆ ದಾರಿ ಅಂತ ಸಿಕ್ಕ ಸಿಕ್ಕವರ ಮೇಲೆ ದಾಳಿ ಮಾಡಿಕೊಂಡು ಓಡಾಡ್ತಾ ಇತ್ತು ಈ ಒಂದು ಕರಡಿ. ಈ ಒಂದು ಕರಡಿ ದಾಳಿಯಿಂದ ಸಾವನ್ನಪ್ಪಿದವರ ಸಂಖ್ಯೆ ನಾಲ್ಕು ಜನ, ಗಾಯಗೊಂಡವರ ಸಂಖ್ಯೆ ಇತ್ತೀಚೆಗೆ ಈ ಕಳೆದ ಎರಡು ತಿಂಗಳಿಂದನೇ ಈ ಒಂದು ಕರಡಿ ಈ ಒಂದು ಕಾಫಿ ತೋಟದಲ್ಲಿ ಇಬ್ಬರು ನೌಕರರ ಮೇಲೆ ದಾಳಿ ಮಾಡ್ತು, ಮತ್ತೆ ಸೊ ಒಬ್ಬ ರೈತನ ಮೇಲೆ ಕೂಡ ದಾಳಿ ಮಾಡ್ತು. ಸೊ ಇಷ್ಟು ಕ್ರೂರವಾಗಿರ್ತಕ್ಕಂಥ ಈ ಒಂದು ಕಾಡಾನೆಯನ್ನ ಕಡೆಗೂ ಅರಣ್ಯ ಇಲಾಖೆ ಸೆರೆ ಹಿಡಿದಿದೆ. ಈ ಒಂದು ಕಾರ್ಯಾಚರಣೆಯಲ್ಲಿ ನಮ್ಮ prashantha ಕ್ಯಾಪ್ಟನ್ ಆಗಿದ್ರೆ ಧನಂಜಯ, ಸುಗ್ರೀವ, ಹರ್ಷ, ಅಶ್ವತ್ಥಾಮ, ಮಹೇಂದ್ರ ಹಾಗೆ ಭೀಮಾ ಆನೆಗಳು ಭಾಗವಹಿಸಿದ್ವು. ಸೊ ಬೇಲೂರು ಸಮೀಪ ಆ ಒಂದು ಕಾಫಿ ಎಸ್ಟೇಟ್ನಲ್ಲಿ ಈ ಒಂದು capturing opearation ಅನ್ನೋದು ಶುರುವಾಯಿತು. ಸೊ ಡಾಟ್ ಮಾಡಿ ಅರ್ಧ ಗಂಟೆಯಲ್ಲೇ ಸೊ ಪ್ರಜ್ಞಾಹೀನರಾದ ಈ ಒಂದು ಕರಡಿಗೆ ಮತ್ತೆ ರಿವರ್ಸ್ ಇಂಜೆಕ್ಷನ್ ನೀಡಿ ಎಬ್ಬಿಸ್ತಾರೆ. ಸೊ ಎಬ್ಬಿಸಿದಾಗ ಕರಡಿಯ ಒಂದು ಆಕಾರಕ್ಕೆ ನಮ್ಮ ಸಾಕಾನೆಗಳು ಸ್ವಲ್ಪ ಭಯ ಬಿದ್ವು ಅನ್ಕೊಳ್ತೀವಿ. ಯಾಕಂದ್ರೆ ಆ ಒಂದು ಫುಟೇಜ್ ನೋಡೋದು ನಮಗೆ ಅರ್ಥ ಆಗುತ್ತೆ, ಕೆಲವೊಂದು ಆನೆಗಳು ಹತ್ರ ಬರೋದಕ್ಕೇನೆ ಭಯ ಬೀಳ್ತಾ ಇತ್ತು. ಆಗ ಈ ಒಂದು ಕರಡಿಗೆ ಮುಖ ಕೊಟ್ಟು ನಿಂತಿದ್ದು ಯಾರು ಅಂತಂದ್ರೆ prashantha. ಸ್ನೇಹಿತರೆ, ನಾನು ಮುಂಚೆನೇ ಹೇಳ್ದೆ ಏನು ಅಂತಂದ್ರೆ prashantha ತುಂಬಾ ಹೆವಿ ಪವರ್ಫುಲ್ ಆನೆ ಇದು. abhimanyu ಹಾಗೆ ಅರ್ಜುನ ಇದ್ರಲ್ವಾ, ಸೊ ಅವರಿಂದ prashanthaನ ಕೆಪಾಸಿಟಿ ನಮ್ಗೆ ಅಷ್ಟೊಂದು ತಿಳಿದಿಲ್ಲ. ಆದ್ರೆ ಸೊ ಈ ಒಂದು Capturing ಕರಡಿಗೆ ಮುಖ ಕೊಟ್ಟೆ ನಿಲ್ತಾನೆ ಈ ಒಂದು prashantha. ಅಂದ್ರೆ ಸಾಮಾನ್ಯವಾಗಿ ಹೇಳ್ಬೇಕು ಅಂತಂದ್ರೆ ಈ ಒಂದು ಕರಡಿಯ ಒಂದು ಆಕಾರಕ್ಕೆ ನಮ್ಮ ಆನೆಗಳು ಸ್ವಲ್ಪ ಭಯ ಬಿದ್ದಿದೆ. ಯಾಕೆ ಅಂತಂದ್ರೆ ಇದು ಮೊದಲೇ ಕಾಡಾನೆ. ಸೊ ನೋಡೋದಕ್ಕೆ ತುಂಬಾ ಅಂದ್ರೆ ಎತ್ತರ ಕಡಿಮೆ ಇದೆ, ಆದ್ರೆ ಅಗಲ ತುಂಬಾ ಇರೋದ್ರಿಂದ ಸೊ ಮೇ ಬಿ ಭಯ ಬಿದ್ದಿದ್ರು ಸಹ ಹೇಳಕ್ಕಾಗೋದಿಲ್ಲ. ಆದ್ರೂ ಸಹ ನಮ್ಮ prashantha ಈ ಒಂದು ಕರಡಿಯನ್ನ ಮೆಟ್ಟಿಸುವಲ್ಲಿ ಯಶಸ್ವಿ ಆದ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಈ ಒಂದು ಕರಡಿಯನ್ನ ನನಗೆ ತಿಳಿದಿರೋ ಮಾಹಿತಿ ಪ್ರಕಾರ ಸೊ ದುಬಾರೆ ಆನೆ ಶಿಬಿರಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಕ್ರಾಲ್ನಲ್ಲಿ ಹಾಕ್ತಾರೆ ಅಂತಕ್ಕಂಥ ಒಂದು ಸುದ್ದಿ. ಇಲ್ಲಿ ಎರಡು ಕಾರಣಗಳಿದೆ. ಏನು ಅಂತಂದ್ರೆ ಕರಡಿ ತುಂಬಾ ಬಲಿಷ್ಠವಾಗಿರ್ತಕ್ಕಂಥ ಕಾಡಾನೆ, ಮತ್ತೆ ಅಷ್ಟೇ ಅಗ್ರೆಷನ್ ಇದೆ. ಇದಕ್ಕೆ ಬೆಲ್ಟ್ ಹಾಕ್ಬಿಟ್ಟು ಮತ್ತೆ ಕಾಡಿಗೆ ಬಿಟ್ರೆ ಇದು ಮತ್ತೆ ಪುನಃ ಅದೇ ಒಂದು ಪ್ಲೇಸ್ಗೆ ಬರ್ತಕ್ಕಂಥ ಚಾನ್ಸಸ್ ಇದೆ. ಬಂದು ಈಗಲೇ ಈ ಒಂದು ನತ್ ಕರಡಿಯ ಕೋಪ ಅನ್ನೋದು ನೆತ್ತಿಗೇರುತ್ತೆ. ಸೊ ನಾರ್ಮಲ್ ಆಗಿರ್ತಕ್ಕಂಥ ಟೈಮಲ್ಲೇ ಜನರ ಮೇಲೆ ಅಷ್ಟು ದಾಳಿ ಮಾಡ್ತಾ ಇತ್ತು ಈ ಕರಡಿ. ಸೊ ಈಗ ಕ್ಯಾಪ್ಚರಿಂಗ್ ಮಾಡಿ ಬೆಲ್ಟ್ ಬೇರೆ ಆಗ್ಬಿಟ್ರೆ ಅದನ್ನ ಹಿಡಿಯಕ್ಕಾದ್ರೂ ಆಗುತ್ತಾ? ಸೊ ಆ ರೀಸನ್ ಇಂದ ಇದನ್ನ ದುಬಾರೆ ಆನೆ ಶಿಬಿರಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಪಳಗಿಸ್ತಾರೆ ಅಂತಕ್ಕಂಥ ಒಂದು ಬೇಸಿಕ್ ಮಾಹಿತಿ ಇದೆ. ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ ಅನ್ನ ಸೊ ಒಂದು ಸ್ವಲ್ಪ ಟೈಮಲ್ಲೇ ನೀಡ್ತೀವಿ ಅಂತ ನಿಮಗೆ ಭರವಸೆಯನ್ನ ಕೊಡ್ತಾ ಸ್ನೇಹಿತರೆ, ಈ ಒಂದು ಸಣ್ಣ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಇಷ್ಟೊತ್ತು ಈ ಒಂದು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ ಶುಭ ದಿನ. Thank you.